ಜಾನುವಾರುಗಳಿಗೆ ಕುಡಿಯುವ ಸಲುವಾಗಿ ಟೂ ಪಾಯಿಂಟ್ ಜೀರೋ ಟಿಎಂಸಿ ನೀರಿನ ಹಿಪ್ರಿ ಜಲಾಶಯದಿಂದ ನೀರನ್ನು ಹರಿಬಿಟ್ಟ ಸರ್ಕಾರ ಬಾಗಲಕೋಟೆ ಜಿಲ್ಲೆಯ ಜಮಖಂಡಿ ತಾಲೂಕಿನ ಹಿಪ್ರಗಿ ಜಲಾಶಯದಿಂದ ಚಿಕ್ಕಪಡಿಸಲಿಗಿ ಜಲಾಶಯದವರೆಗೆ ಜನ ಜಾನುವಾರುಗಳಿಗೆ ಕುಡಿಯುವ ನೀರಿಗಾಗಿ ರೈತರಿಂದ ಹೋರಾಟದ ಪ್ರತಿಫಲವಾಗಿ ನಮ್ಮ ಘನ ಸರ್ಕಾರ ಜಮಖಂಡಿ ವಿಧಾನಸಭಾ ಕ್ಷೇತ್ರದ ಮಾಜಿ ಶಾಸಕರಾದ ಆನಂದ ನ್ಯಾಮಗೂಳ್ ಹಾಗೂ ಅತನಿಯ ಹಾಲಿ ಶಾಸಕರಾದ ಲಕ್ಷ್ಮಣ ಸವದಿ ಅವರ ನೇತೃತ್ವದಲ್ಲಿ ಎಡದಂಡೆ ಮತ್ತು ಹಾಗೂ ಬಲದಂಡೆ ರೈತರಿಗೆ ಅನುಕೂಲ ಆಗುವ ನಿಟ್ಟಿನಲ್ಲಿ ಇವತ್ತಿನ ದಿನ ಹಿಪ್ರಗಿ ಜಲಾಶಯದಿಂದ ನೀರನ್ನು ಬಿಟ್ಟಿರುವುದು ಎಲ್ಲ ರೈತರ ಮುಖದಲ್ಲಿ ಆಗಿದೆ ಈಗಾಗಲೇ ಜಮಖಂಡಿ ತಾಲೂಕಿನ ಹದಿನೈದರಿಂದ ಇಪ್ಪತ್ತು ದಿನಗಳ ಹೋರಾಟದಲ್ಲಿ ಪ್ರತಿಫಲವಾಗಿ ಹಿಪ್ಪರಗಿ ಜಲಾಶಯದಿಂದ ಬೆಳಗಾವಿಯ ಪ್ರಾದೇಶಿಕ ಆಯುಕ್ತರು ಸರ್ಕಾರದ ಆದೇಶದ ಮೇರೆಗೆ ಟೂ ಪಾಯಿಂಟ್ ಜೀರೋ ಟಿ ಎಂ ಸಿ ನೀರು ಬಿಟ್ಟಿರುವುದು ರೈತರಿಗೆ ಸಂತೋಷವನ್ನು ಉಂಟು ಮಾಡಿದೆ ಭೀಮು ತಮ್ಮಣ್ಣ ಹಿಪ್ಪರುಗಿ ಮಾತನಾಡಿದರು ರೈತ ಹೋರಾಟದಲ್ಲಿ ನಿಂಗಪ್ಪ ಕಡಪಟ್ಟಿ ಸಿಂಧು ಬಿ ಬಿಟಿ ಹಿಪ್ಪರ್ಗಿ ಲಿಂಗರಾಜ್ ಪಾಟೀಲ್ ಮಹಾಲಿಂಗ ತಳಬಾರ ಅಣ್ಣಪ್ಪ ಸಿರಹಟ್ಟಿ ಉಪಸ್ಥಿತರಿದ್ದರು ವರದಿ ರವಿ ತೊಳಮನಿ ಕರ್ನಾಟಕ ರತ್ನ ನ್ಯೂ ಜಮಖಂಡಿ ಒಂದು ಕಾಸದೊಳಗಡೆ ಈ ಒಳಗಡ್ಡೆಯ ತುಪ್ಚಿ ಮುಂದಗಡೆ ನೀರು ಹರಿದು ಹೋಗ್ತಾ ಇದೆ ಈಗಾಗಲೇ ಮುತ್ತೂರಿನ ಮುಂದೆ ಕಾಣ್ತಕ್ಕಂಥ ಈ ಒಂದು ನೀರಿನ ದೃಶ್ಯ ಇಲ್ಲಿ ಬ್ರಿಡ್ಜ್ ಮುತ್ತೂರ್ ಮುಂದೆ ಇರ್ತಕ್ಕಂಥ ಬ್ರಿಡ್ಜ್ ಬ್ರಿಡ್ಜ್ ಈಗಾಗಲೇ ನೀರು ಜಿಗದಿದೆ ದಾಟಿ ನೀರು ಜಿಗದೈತಿ ಇಪ್ಪರುಗಿಯ ಬ್ರಿಡ್ಜಿನಿಂದ ಕೊಡಸಲಿಗೆ ಬ್ರಿಡ್ಜ್ವರೆಗೆ ಈಗಾಗಲೇ ಒಂದು ಬೆಳಗಾವಿಯ ಪ್ರಾದೇಶಿಕ ಆಯುಕ್ತರ ಸಂದೇಶದ ಮೇರೆಗೆ ಹಾಗೂ ಕರ್ನಾಟಕ ರಾಜ್ಯದ ಘನ ಸರ್ಕಾರದ ಎಲ್ಲ ಹಿರಿಯ ಮುಖಂಡರು ಹಾಗೂ ಈ ಪತನಿ ತಾಲೂಕಿನ ಹಾಗೂ ಜಮಖಂಡಿ ತಾಲೂಕಿನ ಎಲ್ಲ ಮುಖಂಡರ ನೇತೃತ್ವದಲ್ಲಿ ಇಬ್ಬರಿಗೆಯಿಂದ ಏನು ಎಡದಂಡೆ ಮತ್ತು ಬಲದಂಡೆಯ ರೈತರಿಗೆ ಈಗಾಗಲೇ ಜನಜಾನುವಾರುಗಳಿಗೆ ಕುಡಿಲಿಕ್ಕೆ ನೀರಿಲ್ಲದ ಕಾರಣಕ್ಕಾಗಿ ರೈತರ ಹೋರಾಟಕ್ಕೆ ಮಣೆದು ಇವತ್ತು ತೀರ್ಮಾನವನ್ನು ತಗೊಂಡು ಹಿಪ್ಪರಿಗಿಂದ ನೀರನ್ನು ಬಿಡ್ತಕ್ಕಂಥದ್ದು ನಮ್ಮ ರೈತರ ಮುಖದಲ್ಲಿ ಸಂತೋಷವನ್ನು ಉಂಟು ಮಾಡಿದ್ದೆ ನಮ್ಮ ಬೇಡಿಕೆ ಏನಿತ್ತಂತಂದ್ರೆ ಈಗಾಗಲೇ ಆಯುಕ್ತರಿಗೆ ಬಂದಂಥ ಅರ್ಜಿ ಪ್ರಕಾರ ಅರ್ಧ ಟಿ ಎಂ ಸಿ ನೀರು ಬಿಡ್ತಾರಂಥ ಸಂದೇಶ ಇತ್ತು ಯಾವುದೋ ಕಾರಣಕ್ಕಾಗಿ ಮೇಲೆ ಸಿಟಿಗಳು ಹೆಚ್ಚು ಇರುವುದರಿಂದ ಕುಡಿಲಿಕ್ಕೆ ನೀರಿನ ಅಭಾವ ಇರುವುದರಿಂದ ಇವತ್ತಿನ ದಿನ ನಮಗೆ ಟೂ ಪಾಯಿಂಟ್ ಜೀರೋ ನೀರನ್ನು ಹರಿಬಿಡುತ್ತಿರುವುದು ಸಂತೋಷದಾಯಕವಾಗಿದೆ ಇನ್ನೇನು ಕೆಲವೇ ಕ್ಷಣಗಳಲ್ಲಿ ಹಿಪ್ಪರಿಗೆಯಿಂದ ಪಡಸಲಗಿ ಬ್ರಿಡ್ಜ್ ಹೋಗುವವರಿಗೆ ನೀರನ್ನ ಬಿಡ್ತಾ ಇದ್ದಾರೆ ನೀರ ಬಿಡೋದಕ್ಕಾಗಿ ತಮಗೆಲ್ಲರಿಗೂ ತುಂಬ ಧನ್ಯವಾದಗಳನ್ನ ತಿಳಿಸ್ಲಿಕ್ಕೆ ಜಮಖಂಡಿ ತಾಲೂಕಿನ ಇಪ್ಪರಗಿ ಬ್ಯಾರೇಜಿನಿಂದ ಬಡಸಲಗಿ ಬ್ಯಾರೇಜದವರೆಗೆ ಜನ ಜಾನುವಾರುಗಳಿಗೆ ಕುಡಿಲಿಕ್ಕೆ ನೀರಿನ ಹೋರಾಟದ ಪ್ರತಿಫಲವಾಗಿ ಯಾವ ನಮ್ಮ ಘನ ಸರ್ಕಾರ ಹಾಗೂ ಜಮಖಂಡಿಯ ವಿಧಾನಸಭಾ ಕ್ಷೇತ್ರದ ಮಾಜಿ ಶಾಸಕರಾಗಿರ್ತಕ್ಕಂಥ ಆನಂದ್ ನ್ಯಾಮಗೌಡರು ಅದನಿ ತಾಲೂಕಿನ ಹಾಲಿ ಶಾಸಕರಾಗಿರ್ತಕ್ಕಂಥ ಶ್ರೀ ಲಕ್ಷ್ಮಣ ಸೌದಿ ಅವರ ನೇತೃತ್ವದಲ್ಲಿ ಈ ಒಂದು ಎಡದಂಡೆ ಮತ್ತು ಬಲದಂಡೆ ಇರತಕ್ಕಂಥ ರೈತರಿಗೆ ಅನುಕೂಲ ಆಗುವ ಸಲುವಾಗಿ ಇವತ್ತಿನ ದಿನ ಇಪ್ಪರಿಗೆ ಬ್ರಿಜಿನಿಂದ ನೀರನ್ನು ಬಿಡುತ್ತ ಬಿಡುತ್ತಿರುವುದು ಎಲ್ಲ ರೈತ ಮುಖದಲ್ಲಿ ಸಂತೋಷವನ್ನು ಉಂಟು ಮಾಡಿದೆ ಸಂದೇಶವನ್ನು ತಮ್ಮನ್ನು ತಿಳಿಸಲಿಕ್ಕೆ ಬಯಸ್ತೇವೆ ಈಗಾಗಲೇ ನಾವು ಜಮಖಂಡಿ ತಾಲೂಕಿನ ಹದಿನೈದು ಇಪ್ಪತ್ತು ದಿನಗಳ ಹಿಂದೆ ಹೋರಾಟದ ಪ್ರತಿಫಲವಾಗಿ ರೈತರ ಹೋರಾಟದ ಪ್ರತಿಫಲವಾಗಿ ಇವತ್ತು ಹಿಬ್ಬರಿಗೆ ನೀರನ್ನು ಬಿಡುವುದು ಬೆಳಗಾವಿಯ ಪ್ರಾದೇಶಿಕ ಆಯುಕ್ತರು ಘನ ಸರ್ಕಾರದ ಮನ್ನನಿಗೆ ಮನೆ ಮನವರಿಕೆಯನ್ನು ಕೊಟ್ಟು ಇವತ್ತು ನೀರು ಬಿಡ್ತಕ್ಕಂಥ ನಮಗೆಲ್ಲರಿಗೆ ಸಂತೋಷವನ್ನು ತಂದು ಕೊಟ್ಟಿದ್ದೇನಂತ ಮಾತನ್ನು ಈ ಸಂದರ್ಭದಲ್ಲಿ ತಿಳಿಸಲಿಕ್ಕೆ ಬಯಸ್ತೇನೆ ಎಲ್ಲರಿಗೂ ನಮಸ್ಕಾರ